ನಮಸ್ತೆ ವೀಕ್ಷಕರೇ, ಕಡಿಮೆ ದುಡ್ಡಲ್ಲಿ ಕ್ವಾಲಿಟಿ ಬಟ್ಟೆ ಬೇಕಾ? ಬನ್ನಿ, ನಮ್ಮ ರಾಜಾಜಿನಗರ ಮೆಟ್ರೋ ಸ್ಟೇಷನ್ ಇಂದ 50 ಮೀಟರ್ ಮುಂದೆ ಹೋದ್ರೆ ಲೆಫ್ಟ್ ನಲ್ಲಿ ಒಂದು ಆರ್ಚ್ ಸಿಗುತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಲೆಫ್ಟ್ ಸೈಡ್ಗೆ ಧನುಷ್ ಗಾರ್ಮೆಂಟ್ಸ್ ಸಿಗುತ್ತೆ. ಅಲ್ಲಿ ತುಂಬಾ ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನ ತೋರಿಸ್ತೀನಿ, ಬನ್ನಿ. 70% MRP ಮೇಲೆ ಆಫ್ ಇರುತ್ತೆ ಅಂದ್ಬಿಟ್ಟು ನಾನೊಬ್ಬ ಕಸ್ಟಮರ್ ಆಗಿ ಬಂದು ಕ್ವಾಲಿಟಿ ಚೆನ್ನಾಗಿತ್ತು ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸೊ ಇವರೇ ಧನುಷ್ ಗಾರ್ಮೆಂಟ್ಸ್ ನ ಓನರ್ ಚಿಕ್ಕಣ್ಣ ಅಂದ್ಬಿಟ್ಟು ಇವರು. ಸರ್ ನಮಸ್ಕಾರ.
ನಮಸ್ತೆ ಸರ್.
11ನೇ ವರ್ಷಕ್ಕೆ ಕಾಲಿಡ್ತಿದ್ದೀರಾ ಮುಂದಿನ ವರ್ಷ ಅಂತ ಕೇಳಿದೆ, ತುಂಬಾ ಖುಷಿ ಆಯ್ತು 11 ವರ್ಷ ಸಸ್ಟೈನ್ ಆಗೋದು ಈ ಫೀಲ್ಡ್ ಅಲ್ಲಿ.
ಹೌದೌದು,
ಮತ್ತೆ ಹೇಗಿದೆ ಸರ್ ಬಿಸ್ನೆಸ್ ಎಲ್ಲ?
ಪರವಾಗಿಲ್ಲ ಸರ್. ನೀವು ಹೋದ್ ಸಲ ಒಂದು ವಿಡಿಯೋ ಸಿಂಪಲ್ ಒಂದು ವಿಡಿಯೋ ಮಾಡಿದ್ರ, ಆ ವಿಡಿಯೋಯಿಂದಲೇ ಕ್ಲಿಕ್ ಆಗ್ಬಿಡ್ತು.
ಹೆಚ್ಚು ಕಡಿಮೆ ಲಾಸ್ಟ್ ಇಯರ್ ಒಂದು ವಿಡಿಯೋ ಮಾಡಿದ್ಮೇಲೆ 13,000 ಜನ ನಿಮ್ಗೆ ಪರ್ಮನೆಂಟ್ ಕಸ್ಟಮರ್ ಇದಾರೆ ಅಂತ ಹೇಳಿದ್ರಿ.
13,600 ಜನ ಪರ್ಮನೆಂಟ್ ಕಸ್ಟಮರ್ ಜನ ಆಗ್ಬಿಡ್ತು.
13,600 ಜನ. ಹೌದು, ಯಾಕಂದ್ರೆ ಸರ್ ನಾನು ಫಸ್ಟ್ ಬಂದಿಲ್ಲಿ ಒಂದು ಬಟ್ಟೆ ತಗೊಳ್ಳೋದಕ್ಕೆ ಅಂತ ಬಂದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತೇಳಿ ಇಂಪ್ರೆಸ್ ಆಗಿ ವಿಡಿಯೋ ಮಾಡಿದ್ ನಾನು ಅದು.
ಹೌದೌದು
ಅದೇ ವಿಡಿಯೋಸ್ ಇನ್ಸ್ಟಾಗ್ರಾಮು ಯೂಟ್ಯೂಬ್ ನಲ್ಲಿ ಲ್ಯಾಕ್ ಟುಗೆದರ್ ಹೋಗಿ ಸೊ ಒಳ್ಳೆ ರಿವ್ಯೂಸ್ ಬಂತು.
ಹೌದು.
ನಮಗೂ ಕೂಡ ತುಂಬಾ ಇಷ್ಟ ಆಯ್ತು. ಸೊ ಮತ್ತೆ ತಿರ್ಗಾ ಒಳ್ಳೆ ಕ್ವಾಲಿಟಿಯಲ್ಲಿರುವಂತ ಬಟ್ಟೆಗಳನ್ನ ತರಿಸಿದೀರಾ. ಸೊ ತೋರಿಸಿ, ಅದಾದ್ಮೇಲೆ ಹೇಗ್ ತರಿಸ್ತೀರಾ, ಇಷ್ಟು ಚೀಪ್ ಆಗಿ ಕಮ್ಮಿ ಬೆಲೆಗೆ ಒಳ್ಳೆ ಕ್ವಾಲಿಟಿ ಬಟ್ಟೆ ಕೊಡ್ತೀರಾ ಅಂತ ಸ್ವಲ್ಪ ಕಸ್ಟಮರ್ಸ್ಗೂ ನೀವೇ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಸರ್.
ಆಯಿತು, ಬನ್ನಿ ಸರ್, ಹೇಳೋಣ ಸರ್. ನೋಡಿ, ಇದೆಲ್ಲ jeans,
ಹಾ,
heavy dobby, cotton knitted dobby.
okay, ಹಾ, ಓಕೆ,
ಇದೆಲ್ಲ
ಹಾ,
ಕೇವಲ 599.
599.
ಹಾಂ ಸರ್,
ಓಕೆ ಸರ್,
ಒಂದು 15-20 ಕಲರ್ ಬರ್ತಾವೆ ಸರ್ ಎಲ್ಲ.
ಓಕೆ. ಇಷ್ಟು ಟೋನ್ ಹಿಂಗ್ ಬರುತ್ತೆ. ಇದು ಕೂಡ 599 ಎಲ್ಲ.
ಹಾಂ, ಎಲ್ಲ ಒಂದೇ ರೇಂಜು. ಹಾಂ, 599.
ಓಕೆ, ಬರ್ತಿದೆ ಅಂತ. ಹೌದು, ಇದೆ ಸರ್.
ಅಂದರೆ ಹೆವಿ ಕ್ವಾಲಿಟಿ ಫ್ಯಾಬ್ರಿಕ್ಕು
ಯಾಕಂದ್ರೆ ಹೌದು, ಅಂದ್ರೆ ಸರ್ ಹೆವಿ ಕ್ವಾಲಿಟಿ ಫ್ಯಾಬ್ರಿಕ್ ಅಂದ್ರೆ ಸೊ ಬಟ್ಟೆಗೆ ರೇಟ್ ಜಾಸ್ತಿ ಆಗ್ಬೋದು, ಬಟ್ ನೀವು 500-600 ರೂಪಾಯಿಗೆ ಹೇಗೆ ಕೊಡ್ತೀರಾ ಸರ್?
ಸರ್. ನಾವು ಇದು ಅಂದರೆ ಎಕ್ಸ್ಪೋರ್ಟ್ ಗಾರ್ಮೆಂಟ್ಸ್ ಇದಾವಲ್ಲ, ಎಕ್ಸ್ಪೋರ್ಟ್ ಗಾರ್ಮೆಂಟ್ಸಲ್ಲಿ ಫ್ಯಾಬ್ರಿಕ್ ಉಳಿತದೆ.
ಓಕೆ, ಹಾ ಹಾ, ಓಕೆ
ಆ ಫ್ಯಾಬ್ರಿಕ್ನ ಪರ್ಚೇಸ್ ಮಾಡ್ತೀವಿ, ಮತ್ತು ಅದನ್ನು ತಗೊಂಬಂದು ಕಟ್ ಮಾಡಿ ಸ್ಟಿಚ್ ಮಾಡಿ, ಅಂದರೆ ಎಕ್ಸ್ಪೋರ್ಟ್ ಪ್ಯಾಟರ್ನಲ್ಲೇ ಕಟ್ ಮಾಡೋದು.
ಓಕೆ,
ಕಟ್ ಮಾಡಿ ಅದನ್ನು ವಾಷಿಂಗ್ ಕಳಿಸಿ, ಮತ್ತೆ ಅಲ್ಲಿಂದ ಬಂದಮೇಲೆ ಪ್ಯಾಕಿಂಗು ಐರನ್ ಆಗಿ ನಮ್ಮಲ್ಲಿ ಬರೋದು.
ಹಾ,
ಮತ್ತು ಲೋಕಲಾಗಿ ಎಲ್ಲೂ ನಾವು ಪರ್ಚೇಸ್ ಮಾಡಲ್ಲ ಸರ್, ನಮ್ಮದೆಲ್ಲ ಗಾರ್ಮೆಂಟ್ಸ್ ಐಟಮ್ ಇರ್ತದೆ. ಹಾಂ, ಅದು
ಬಟ್ಟೆಗಳೇನಿದಾವೋ ಬ್ರಾಂಡೆಡ್ ಜೀನ್ಸ್ಗಳಿಗೆ ಏನು ಹೋಗುತ್ತೋ ಅದೇ ಬಟ್ಟೆಗಳು, ಉಳಿದಂತ ಬಟ್ಟೆಗಳನ್ನ ತಂದು ನೀವು ಸ್ಟಿಚ್ ಮಾಡಿಸಿ ಜನಕ್ಕೆ ಮಾರೋದು.
ತಂದು ನಾವು ಸ್ಟಿಚ್ ಮಾಡಿಸಿ ಮಾರೋದು.
ಸೊ ಅದರಿಂದ ಕಮ್ಮಿ ಬೆಲೆ ಆದ್ರೂ ಕೂಡ ಒಳ್ಳೆ ಕ್ವಾಲಿಟಿ ಕ್ಲಾತ್ ನ ಕೊಡೋದಕ್ಕೆ ಸಾಧ್ಯ.
ಕ್ವಾಲಿಟಿ ಇರ್ತದೆ ಸರ್. ಮತ್ತು ಇಲ್ಲ ಅಂದರೆ 10 ವರ್ಷ 11ನೇ ವರ್ಷ ಖಾಲಿ ಇಡ್ತಾ ಇದ್ದೀವಿ ನಾವು.
ಹೌದು ಹೌದು,
ಈ ಥರ ಮುಂದುವರಿಯೋಕ್ಕೆ ಕಂಟಿನ್ಯೂ ನಮ್ಮ ಬಿಸ್ನೆಸ್ ಮುಂದುವರ್ಸೋಕ್ಕೆ ಕಷ್ಟ ಆಗೋದು.
ಕಷ್ಟ ಆಗೋದು ಖಂಡಿತ.
ಮತ್ತು ಇಯರ್ಲಿ ಇಯರ್ಲಿ ಜನ ಜಾಸ್ತಿ ಆಗ್ತಾ ಇದೆ ಹೊರತು ಕಸ್ಟಮರು ಕಮ್ಮಿ ಅಂತೂ ಆಗಿಲ್ಲ.
ಹೌದು,
ತಗೊಂಡೋದವ್ರು ಯಾರು ಇಂಥವರೆಗೂ ಕ್ವಾಲಿಟಿ ಸರಿ ಇಲ್ಲ ಅಂತ ಯಾರು ರಿಟರ್ನ್ ಬರ್ದೇ ಇರೋದಿಲ್ಲ, ಕಂಟಿನ್ಯೂ ಬರ್ತಾ ಇದ್ದಾರೆ
ಕಂಪ್ಲೇಂಟ್ ಮಾಡಿಲ್ಲ ಅಂದ್ರೆ ನಿಮ್ಗೆ ರಿಪೀಟೆಡ್ ಕಸ್ಟಮರ್ಸ್ ಇದ್ದಾರೆ ಹೊಸಬ್ರಿಗಿಂತ.
ರಿಪೀಟೆಡ್ ಕಸ್ಟಮರೇ ಜಾಸ್ತಿ. ಹೌದೌದು,
ಅಂದ್ರೆ ಯಾವುದೇ ಒಂದು ಬಿಸ್ನೆಸ್ ಸಕ್ಸಸ್ ಆಗ್ಬೇಕಂದ್ರೆ ರಿಪೀಟೆಡ್ ಕಸ್ಟಮರ್ಸ್ ಬಂದ್ರೆ ಮಾತ್ರ ಸಾಧ್ಯ.
ಅವ್ರು ಬಂದ್ರೇನೆ ಸರ್. ಹೌದೌದು
ಮೌತ್ ಪಬ್ಲಿಸಿಟಿ ಅಂದ್ರೆ ಅವ್ರು ಹೋಗಿ ಇನ್ನೊಬ್ರಿಗೆ ಹೇಳ್ತಾರೆ, ಸೊ ಇನ್ನೊಬ್ರು ಇನ್ನೊಬ್ರಿಗೆ ಹೇಳ್ತಾರೆ, ಹಂಗೆ ರೀಚ್ ಆಗುತ್ತೆ.
ಹೌದು, ಹಂಗೆ ರೀಚ್ ಆದಾಗಲೇ ಜನ ನಮಗೆ ನಮ್ಮ ಬಿಸ್ನೆಸ್ ನಾವು ಇಂಥವರೆಗೂ ಇಲ್ಲಿ ನೆಲೆ ಉಳ್ಕೊಂಡು.
ಸರ್ ಅಂದ್ರೆ ನಿಮ್ಮಲ್ಲಿ ಈಗ ಜೀನ್ಸ್ ಪ್ಯಾಂಟ್ ತೋರಿಸಿದ್ರೆ ಬರೀ ಜೀನ್ಸ್ ಮಾತ್ರ ಸಿಗುತ್ತಾ ಅಥವಾ ಬೇರೆ ಕಾರ್ಡ್ರೈ?
ಹೌದು ಸರ್. ಇಲ್ಲ ಸರ್, ನೋಡಿ ಸರ್, ಕಾಟನ್ನು ಇದರಲ್ಲೂ ಲೆನಿನ್ ಇದೆ ನೋಡಿ, ಇದು ಲೆನಿನ್ ಫ್ಯಾಬ್ರಿಕ್
ಹಾ ಹಾ, ಇದು ಏನಿದೆ ಸರ್ ಕಾಸ್ಟು?
ಸರ್. ಇದು 499, 499. ನೋಡಿ, ಇದು ಕಾರ್ಡ್ರೆ ಫ್ಯಾಬ್ರಿಕ್ ಸರ್.
ಕಾರ್ಡ್ ಇದೆ ಇದು.
ಇದೆಲ್ಲ ಹೆವಿ, ಇದು ಕ್ವಾಲಿಟಿ ಮೆಟೀರಿಯಲ್ ಪ್ಲಸ್ ರೇಟ್ ಜಾಸ್ತಿ ಇರ್ತದೆ. ನಾವು ಕಮ್ಮಿ ಬಟ್ಟೆ ಹಾಕೋದೇ ಇಲ್ಲ ನೋಡಿ.
ಓಕೆ, ಇವೆಲ್ಲ ಲೆನಿನ್.
ಹಾಂ ನೋಡಿ ಸರ್, ಇದು ಫಾರ್ಮಲ್ಲು,
ಓಕೆ, ಆಫೀಸ್ ವೇರ್ಸ್ಗೆ ಯೂಸ್ ಮಾಡ್ತಾ, ಅದಕ್ಕೆ ಆಫೀಸ್ ವೇರ್ಸ್ ಒಂದಷ್ಟು ಕಲರ್ ತೋರಿಸ್ಬಿಡಿ ಸರ್.
ಆಫೀಸ್ ವೇರ್ ಆಗ್ಬೋದು ನೋಡಿ ಸರ್. ಇದೆಲ್ಲ 499ಗೆ.
ಓಕೆ, ಸ್ಟ್ರೆಚಬಲ್,
ನಾವು ಬೇರೆ ಕಡೆ ಹಾಂ ಸ್ಟ್ರೆಚಬಲ್ ವಿತ್ ಸ್ಟ್ರೆಚ್ಚೇನೆ, ನಾನ್ ಸ್ಟ್ರೆಚ್ ಬಿಟ್ಟರೆ ಪರ್ಫೆಕ್ಟ್ ಫಿನಿಶಿಂಗ್ ಸರ್, ಏನಿಲ್ಲ ಸರ್.
ಪರ್ಫೆಕ್ಟ್ ಫಿನಿಶಿಂಗ್ ಇರುತ್ತೆ, ಏನು ನಾವೇನು ಕಟ್ ಮಾಡಿಸೋ ಹಂಗಿಲ್ಲ, ಏನಿಲ್ಲ. ಓ ಸೂಪರ್.
ನೋಡಿ, ಇದರಲ್ಲೂ 4 ವೇ ಲೈಕ್ರಾ ಬರ್ತದೆ ಫಾರ್ಮಲಲ್ಲಿ, 4 ವೇ ಲೈಕ್ರಾ ಅಂತ,
ಇದು ಲೈಕ್ರಾ ಅಂತ ಅನ್ಬಿಟ್ಟಾ? ಹಾ, 4 ವೇ ಲೈಕ್ರಾ. ಹಾ
ಐರನ್ ಲೆಸ್. ಈ ಎಷ್ಟು ಪೀಸ್ ಹೋಗ್ತಾ ಇದೆ ಅಂದ್ರೆ ಇದು ಈ 4 ವೇ ಲೈಕ್ರಾ ಪ್ರತಿಯೊಬ್ಬರು ರಿಪೀಟ್ ರಿಪೀಟ್ ಅದೇ ಕೇಳ್ಕೊಂಬರ್ತಾರೆ.
ಹಾ ಹಾ, ಈ ಆಫೀಸರ್ಸ್ಗಳಿಗೆ ಅದು ಫೀಲ್ಡ್ ವರ್ಕ್ ಮಾಡುವಂತ ಫೀಲ್ಡ್ ಆಫೀಸರ್ಸ್ಗೆಲ್ಲಾನು ಕೂಡ ತುಂಬಾ ಕಮ್ಮಿ ಬೆಲೆನಲ್ಲಿ ಯೂಸ್ ಆಗುತ್ತೆ.
ಹೌದೌದು, ಯೂಸ್ ಆಗ್ತದೆ ಸರ್. ಸರ್ ಮತ್ತೆ ಇನ್ನೊಂದು ಶರ್ಟ್ಸು
ಹಾ,
ನೋಡಿ ಸರ್, ಇದು linen shirt, cotton, pure cotton linen shirt.
Okay,
ಇದೆಷ್ಟು ರೇಂಜು? 399. ನೋಡಿ, ಇದೆಲ್ಲ ಶರ್ಟ್ಸು ಅಂದರೆ ಹೆವಿ ಫ್ಯಾಬ್ರಿಕ್, ಹೆವಿ ಕಾಸ್ಟ್ ಇದೆ ಇರ್ತದೆ ಸರ್. ನಾವೇನು ಕಮ್ಮಿ ಕೊಡ್ತೀವಿ ಅಂತ ಕಮ್ಮಿ ಲೋ ಕ್ವಾಲಿಟಿ ಬಟ್ಟೆ ಹಾಕೋದೇ ಇಲ್ಲ.
ಹಾ ಹಾ
ನೋಡಿ, ಇದು ಅಷ್ಟೇ ಸ್ಯಾಟಿನ್ ಐರನ್ ಲೆಸ್ ಶರ್ಟ್ಗಳು, ಪಾರ್ಟಿ ವೇರ್ ಥರ ಬಟ್ಟೆಗಳಿಗೆ ಸರ್.
ಹಾ, ಸ್ಯಾಟಿನ್.
ಟೀ ಶರ್ಟ್ಸ್ ಕಾಲರು
ಹಾ,
ಇದರೆಲ್ಲ 350 ಸರ್, 350 ರೂಪಾಯಿ.
350 ರೂಪಾಯಿ ಇವೆಲ್ಲ ಕಾಲರ್ ಟಿ ಶರ್ಟ್ಸ್.
ಹಾಂ ಸರ್. ನೋಡಿ ಸರ್, ಇದೆಲ್ಲ ರೌಂಡ್ ನೆಕ್ಕು, ಇದು 250 ರುಪೀಸ್
ಓಕೆ ಸರ್, ಇನ್ನೊಂದು ನಿಮ್ಮಲ್ಲಿ ಸ್ವಲ್ಪ ಫ್ಯಾನ್ಸಿ ತರ ಏನು ಬರಲ್ವಾ? ಈ ಡ್ರಾಪ್ ಶೋಲ್ಡರ್ಸ್ ಬರಲ್ಲ, ರೆಗ್ಯುಲರ್ ಮೂವ್ ಮಾತ್ರ ಇಟ್ಕೊಂಡಿದ್ದೀರಾ?
ಬರ್ತದೆ. ಅವು ಎನಿ ಟೈಮ್ ಇರಲ್ಲ ಸರ್, ಇವು ಕಂಪಲ್ಸರಿ ರನ್ನಿಂಗ್ ಇರ್ತದೆ ಎನಿ ಟೈಮು. ಅವು ಯಾವುದೋ ಒಂದೊಂದು ಟೈಮಲ್ಲಿ ಬರ್ತದೆ ಅದನ್ನು.
ಹಾ ಹಾ, ಓಕೆ ಆಯ್ತು.
ಮತ್ತು ಆಮೇಲೆ ಸ್ವೆಟ್ ಶರ್ಟು ಫುಲ್ ಅವರು
ಹಾ, ಏನೇ ಸರ್ ಕಾಸ್ಟ್ ಅದೆಲ್ಲ?
ಸರ್, ಸ್ವೆಟ್ ಶರ್ಟ್ ಬಂದು 600, ಫುಲ್ ಅವರು 600.
ಓಕೆ, ಹಾ,
ಮತ್ತು ಟ್ರ್ಯಾಕ್ ಪ್ಯಾಂಟ್ ಸರ್, ಟ್ರ್ಯಾಕ್ ಪ್ಯಾಂಟ್ಸ್ಗಳಿವು, ಇದೆಲ್ಲ 500.
ಏನು ಸರ್ ಅದೆಲ್ಲ? 500.
ಹಾಂ ಸರ್.
Okay sir.
ಇವೆಲ್ಲ sports material sir, sports jersey, heavy quality
Okay,
sir. Daily ನಾವು ಏನೇ ಐಟಮ್ ಬಂದ್ರು ಅದರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ, ಯಾವುದೇ ಬಂದರೂ ಅಪ್ಡೇಟ್ ಮಾಡ್ತಾ ಇರ್ತೀವಿ.
ಹೊಸ ಹೊಸ ಪ್ರಾಡಕ್ಟ್ಸ್ ಯಾವುದೇ ಬಂದರೂ ಕೂಡ ನಿಮ್ಮ ಪೇಜಲ್ಲಿ ನೀವು ಅಪ್ಡೇಟ್ ಮಾಡ್ತಾ ಇರ್ತೀರಾ? ಹಾ ಹಾ
ಮತ್ತೆ ಇಮ್ಮಿಡಿಯೇಟ್ ನಿಮಗೆ ಗೊತ್ತಾಗ್ತದೆ ಅಂದರೆ 3 ಡೇಸ್ ಒಂದ್ಸಲ ಐಟಮ್ ಚೇಂಜ್ ಆಗ್ತಾ ಇರ್ತದೆ ಸರ್. ಓಲ್ಡ್ ಸ್ಟಾಕ್ ಯಾವುದು ಉಳಿಯೋದೇ ಇಲ್ಲ.
ಹಾ ಹಾ, ಓಕೆ,
ನೀವು ನೋಡ್ತಾ ಇರಿ, ಇಮೇಜ್ ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಪೇಜ್ ಫಾಲೋ ಅಪ್ ಮಾಡಿ, ಅದ್ರಲ್ಲಿ ನಿಮಗೆ ಗೊತ್ತಾಗ್ತದೆ ಐಟಮ್ ಎಷ್ಟು ಅಪ್ಲೋಡ್ ಆಗ್ತಾ ಇರ್ತದೆ ಅಂತೇಳಿ.
ಅಪ್ಲೋಡ್ ಆಗ್ತಾ ಇರುತ್ತೆ ಅಂದ್ಬಿಟ್ಟು.
ಮತ್ತೆ 3 ಡೇಸ್ ಅಷ್ಟೇ, ಅದು ಬಂದು ಉಳಿಯೋದು 3 ಡೇಸ್ ಅಷ್ಟೇ, ಮತ್ತೆ ಅಲ್ಲಿ ಬೇರೆ ಚೇಂಜ್ ಆಗ್ತಾ ಇರ್ತದೆ
3 ಡೇಸು. ನಿಮ್ಮ ಪ್ರಾಡಕ್ಟ್ಸ್ ಬಗ್ಗೆ ರಿವ್ಯೂಸ್ ಎಲ್ಲ ಹೇಗಿದೆ ಸರ್?
ಸರ್. ರಿವ್ಯೂಸ್ನ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು. ಇವತ್ತು 13,600 ಕಸ್ಟಮರ್ ಕಂಪಲ್ಸರಿ ನಮ್ಮ ರಿಪೀಟ್ ಹಂಗೆ ಉಳ್ಕೊಂಡಿದ್ದಾರೆ ಅಂದರೆ ಒಂದು ಬಿಸ್ನೆಸ್ಸಲ್ಲಿ ಅಷ್ಟೊಂದು ಜನ ಉಳ್ಸ್ಕೊಂಡು ಅವ್ರ ಕ್ವಾಲಿಟಿ ಕೊಟ್ಟು ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದು ಕಷ್ಟ ಇದೆ.
ಸೊ ಗೂಗಲ್ ಅಲ್ಲಿ ಧನುಷ್ ಗಾರ್ಮೆಂಟ್ಸ್ ಅಂತ ಸರ್ಚ್ ಮಾಡಿದ್ರೆ ರಿವ್ಯೂಸ್ ಕೂಡ ಸಿಗುತ್ತೆ ನಿಮ್ಗೆ.
ಧನುಷ್ ಗಾರ್ಮೆಂಟ್ ಸರ್ಚ್ ಮಾಡಿದ್ರೆ ರಿವ್ಯೂ ಸಿಗ್ತದೆ. ಮತ್ತೆ ಮ್ಯಾಪ್ ಅದರಲ್ಲೇ ಸಿಗ್ತದೆ, ಗೂಗಲ್ ಮ್ಯಾಪಲ್ಲಿ.
ಗೂಗಲ್ ಮ್ಯಾಪ್, ಓಕೆ.
ಇನ್ಸ್ಟಾಗ್ರಾಮ್ ಪೇಜು ಮತ್ತೆ ನಮ್ಮದು ವಾಟ್ಸಪ್ ಗ್ರೂಪ್ ಇದೆ.
ಹಾ ಹಾ ಓಕೆ.
ವಾಟ್ಸಪ್ ಗ್ರೂಪ್ ಫಾಲೋ ಮಾಡಿದ್ರು ಸಾಕು, ಡೈಲಿ ಅಪ್ಡೇಟ್ ಆಗ್ತಾ ಇರ್ತದೆ. ನಿಮಗೆ ಬೇಕಾದ ಐಟಮ್ ಇಮಿಡಿಯೇಟ್ ನಮಗೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು.
ಡೈಲಿ. ನೋಡಿ ವೀಕ್ಷಕರೇ, ನಿಯರಲ್ಲಿ ಯಾರನ್ನ ಇದ್ದೀರಾ, ರಾಜಾಜಿನಗರ, ಮಹಾಲಕ್ಷ್ಮೀಪುರಮು ಅಥವಾ ಈ ಕಡೆ ಯಾರಾದರೂ ಬಂದರೆ, ಸೊ ಅಡ್ರೆಸ್ ಬೇಕಂತಂದ್ರೆ ಗೂಗಲಲ್ಲಿ ಧನುಷ್ ಗಾರ್ಮೆಂಟ್ಸ್ ಮಹಾಲಕ್ಷ್ಮೀಪುರಂ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಸೊ ಒಂದ್ಸಲ ಬಂದು ವಿಸಿಟ್ ಮಾಡಿ. ಸೊ ಚೆನ್ನಾಗಿದ್ರೆ ಒಳ್ಳೆ ರಿವ್ಯೂ ಕೊಡಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ.